ಜನ್ಮದಲ್ಲಿ ಸರ್ಕಾರಿ ಉದ್ಯೋಗವನ್ನು ಈ ಮನುಷ್ಯ ಮಾಡಿದ್ದಾರೆ ಅಥವಾ ಉದ್ಯೋಗವನ್ನು ಮಾಡಿಲ್ಲ, ಇದ್ರ ಬಗ್ಗೆ ತಿಳಿತಕ್ಕಂಥದ್ದು ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಪೂರ್ವ ಜನ್ಮದಲ್ಲಿ ಯಾರು ಸರ್ಕಾರಿ ಉದ್ಯೋಗ ಇತ್ಯಾದಿ ಕಾರ್ಯಗಳನ್ನು ಮಾಡಿ ಬಂದಿರ್ತಾರೆ ಅಂತವರ ಜೀವನ ಈ ಜೀವನದಲ್ಲಿ ಹೇಗಿರುತ್ತೆ ಅನ್ನೋದನ್ನ ನೋಡೋದಾದ್ರೆ, ವಿಶೇಷವಾಗಿ ಯಾವುದೇ ಒಂದು ಕಾರ್ಯಾವಳಿಗಳನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ತನ್ನನ್ನ ತಾನು ಏಕಪಕ್ಷೀಯವಾಗಿಡದೆ ಬಹುಮುಖಿಯಾಗಿದ್ದು ಕೂಡ ಏಕದೃಷ್ಟಿಕೋನ ಇಡ್ತಾರೆ. ಇಲ್ಲಿ ತಿಳಿತಕ್ಕಂಥ ಅಂಶ, ತನ್ನನ್ನ ತಾನು ದ್ವಿಮುಖದಲ್ಲಿ ನೋಡ್ತಕ್ಕಂಥದ್ದು. ಯಾರು ಬರ್ತಾರೆ ಈಗ ಒಬ್ಬ ಸರ್ಕಾರಿ ಉದ್ಯೋಗಿ ಅಂತ ಪಕ್ಷದಲ್ಲಿ, ಅಂತ ಸಂದರ್ಭದಲ್ಲಿ ಕಾರ್ಯವನ್ನು ಮಾಡ್ತಕ್ಕಂಥದ್ದಕ್ಕೆ ಪಕ್ಷಗಾರರು ಎಂಬತಕ್ಕಂಥದ್ದು ಇದ್ದೇ ಇರ್ತಾರೆ. ಯಾವುದೇ ವೃತ್ತಿ ಮಾಡೋದಾದ್ರೂ ಕೂಡ ಅಷ್ಟೇ. ಈಗ ವಿಶೇಷವಾಗಿ ಒಂದು ಸಮಸ್ಯೆಗಳನ್ನ ತಂದಿರತಕ್ಕಂಥ ಕ್ಲೈಂಟ್ ನಮ್ಮ ವಕೀಲಿ ವಿಭಾಗಕ್ಕೆ ತಗೊಳ್ಳು, ಅದರಲ್ಲಿ ಎರಡು ಜನ ಇರ್ತಕ್ಕಂತಹ ವಿಧಾನದಲ್ಲಿ ಯಾರು ಸರಿಯಾಗಿದ್ದಾರೆ ಯಾರು ಸರಿಯಾಗಿಲ್ಲ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಇದರಲ್ಲಿ ಯಾರ್ದಾದ್ರೂ ಒಬ್ರದ್ದು ತಪ್ಪು ಅಂತ ಅವಶ್ಯವಾಗಿರುತ್ತೆ, ಅಥವಾ ಇಬ್ಬರ ತಪ್ಪು ಅಂತ ಕೂಡ ಅವಶ್ಯವಾಗಿರುತ್ತೆ. ಅಂತ ಸಂದರ್ಭದಲ್ಲಿ ಏಕಮುಖವಾಗಿದ್ದಂಥ ಪಕ್ಷದಲ್ಲಿ, ಏಕಪಕ್ಷೀಯವಾಗಿದ್ದಂಥ ಪಕ್ಷದಲ್ಲಿ ಅದು ಅನ್ಯಾಯ. ಎರಡು ಪಕ್ಷದಲ್ಲಿದ್ದು ಸತ್ಯವನ್ನು ನೋಡ್ತಕ್ಕಂಥ ಒಂದು ವಿಧಾನದಲ್ಲಿದ್ರೆ ಅದು ನ್ಯಾಯ. ಈ ರೀತಿಯಾಗಿ ಯಾವುದೇ ಒಂದು ಸರ್ಕಾರಿ ಉದ್ಯೋಗದಲ್ಲಿ ಇರ್ತಕ್ಕಂಥದ್ದು, ವಕೀಲಿ ಆಗಿರ್ಬೋದು, ಯಾವುದೇ ಒಂದು ಪೊಲೀಸ್ ಇಲಾಖೆ ಆಗಿರ್ಬೋದು, ಅಡ್ಮಿನಿಸ್ಟ್ರೇಟಿವ್ ಇಲಾಖೆ ಆಗಿರ್ಬೋದು, ಜುಡಿಷಿಯರಿ ಆಗಿರ್ಬೋದು, ಜುಡಿಷಿಯರಿನಲ್ಲಿ ಅಡ್ಮಿನಿಸ್ಟ್ರೇಟಿವ್ ಅಲ್ಲಿ ಆಗಿರ್ಬೋದು, ನಿರ್ಣಯವನ್ನ ತೆಗೆದುಕೊಳ್ತಕ್ಕಂಥ, ಒಂದು ಜನವನ್ನ ರಕ್ಷಿಸ್ತಕ್ಕಂಥ, ಜೀವನವನ್ನ ರಕ್ಷಿಸ್ತಕ್ಕಂಥ, ಒಂದು ಸಮಾಜವನ್ನ ರಕ್ಷಿಸ್ತಕ್ಕಂಥ, ಪ್ರಕೃತಿಯನ್ನ ರಕ್ಷಿಸ್ತಕ್ಕಂಥ, ಆಧ್ಯಾತ್ಮಿಕ ಸ್ಥಿತಿಗತಿಗಳ ಎಲ್ಲ ಅವಯವಗಳ ಆಯಾಮಗಳನ್ನ ರಕ್ಷಿಸ್ತಕ್ಕಂಥ ಹೊಣೆಯನ್ನು ಹೊತ್ತಿರ್ತಕ್ಕಂತಹ ಒಬ್ಬ ಅಧಿಕಾರಿ, ಒಬ್ಬರಲ್ಲ ಕೋಟ್ಯಂತರ ಅಧಿಕಾರಿಗಳು ಏಕಪಕ್ಷೀಯ ದೃಷ್ಟಿಕೋನ ಇದ್ದಂಥ ಪಕ್ಷದಲ್ಲಿ ಯಾರಿಗೆ ಬಲ ಇರುತ್ತೆ ಅವರ ಪಕ್ಷ, ಯಾರು ತನಗೆ ಹಣವನ್ನು ಕೊಡ್ತಾರೆ ಮೋಸವನ್ನ ಮಾಡಲು ಅವರ ಪಕ್ಷ. ಈ ರೀತಿಯಾಗಿ ಕಾರ್ಯಾವಳಿಯನ್ನು ಮಾಡಿದಂತಹ ಪಕ್ಷದಲ್ಲಿ ಅಂತಹ ಸಂದರ್ಭದಲ್ಲಿ ಅವರ ಜೀವನದ ಕರ್ಮಗಳು ಕಲುಷಿತವಾಗಿರ್ತವೆ. ಇಲ್ಲ ನ್ಯಾಯಬದ್ಧವಾಗಿದ್ದಂತಹ ಪಕ್ಷದಲ್ಲಿ, ಪೂರ್ವ ಜನ್ಮದಲ್ಲಿ ಸರ್ಕಾರಿ ನೌಕರಿಯನ್ನ ಮಾಡಿದಂತಹ ಪಕ್ಷದಲ್ಲಿ ಈ ಜನ್ಮದಲ್ಲಿ ಆಧ್ಯಾತ್ಮಿಕ ವಿಭಾಗದ ಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿ ಇರ್ತಕ್ಕಂಥವರೆಲ್ಲರೂ ಕೂಡ ಪೂರ್ವ ಜನ್ಮದಲ್ಲಿ ಸರ್ಕಾರಿ ಉದ್ಯೋಗದಲ್ಲಿ ಸಕಾರಾತ್ಮಕ ಸರ್ಕಾರಿ ಕಾರ್ಯ ದೇವರ ಕಾರ್ಯ ಎಂದು ನಿಶ್ಚಯಿಸಿ ಧರ್ಮದಿಂದ ಭಗವಂತ ಕೊಟ್ಟಿದ್ದನ್ನ ಸ್ವೀಕರಿಸಿ ಯಾರು ಕಾಯ ವಾಚ ಮನಸ್ಸ ಧರ್ಮ ಸತ್ಯ ನಿಷ್ಠೆಯನ್ನು ಪಾಲಿಸಿಕೊಂಡು ಬಂದಿರ್ತಾರೆ ಅವರು ಈ ಜನ್ಮದಲ್ಲಿ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಉತ್ತುಂಗದ ಸ್ಥಿತಿಯಲ್ಲಿದ್ದಾರೆ. ಯಾವುದೇ ರೀತಿಯಾದಂಥ ಬಾಧೆಗಳು ಇಲ್ಲದಂತೆ ಉತ್ತುಂಗದ ಸ್ಥಿತಿಯಲ್ಲಿದ್ದಾರೆ. ಪೂರ್ವ ಜನ್ಮದಲ್ಲಿ ಇರ್ತಕ್ಕಂಥ ಸರ್ಕಾರಿ ಉದ್ಯೋಗಗಳು ನಿಷ್ಠಾವಂತರಾಗಿದ್ದಂಥ ಪಕ್ಷದಲ್ಲಿ ತನ್ನನ್ನು ತಾನು ಸಕಾರಾತ್ಮಕವಾಗಿ ಎಲ್ಲರಿಗೂ ಕೂಡ ಸಮಾನ ನ್ಯಾಯ, ನೊಂದವರಿಗೆ ಕಷ್ಟಕ್ಕೆ ಬಂದವರಿಗೆ ಕಣ್ಣೀರನ್ನು ಒರೆಸ್ತಕ್ಕಂಥ ಕಾರ್ಯವನ್ನ ಯಾರು ತನ್ನ ಶಕ್ತಿ ಅನುಸಾರವಾಗಿ ತನ್ನ ಆತ್ಮಸಾಕ್ಷಿಗೆ ಅನುಗುಣವಾಗಿ ಯಾರು ಕಾರ್ಯವನ್ನು ಮಾಡ್ತಾರೆ ಅವರು ಈ ಜನ್ಮದಲ್ಲಿ ಮುಕ್ತಿಯನ್ನ ಪಡೆಯಲು ಉತ್ತುಂಗದ ಸ್ಥಿತಿಯಲ್ಲಿದ್ದಾರೆ. ಅಂತಹ ಇರ್ತಕ್ಕಂಥ ವಿಧಾನದಲ್ಲಿ ಎಲ್ಲ ಇರ್ತಕ್ಕಂಥ ಪೂರ್ವ ಜನ್ಮದ ಸರ್ಕಾರಿ ನೌಕರರೇ ಆಗಿರ್ತಾರೆ. ಏಕೆಂದ್ರೆ ದೇಶ ಸೇವೆ ಈಶ ಸೇವೆ, ಈಶ ಸೇವೆ ದೇಶ ಸೇವೆ ಅಂದ್ರೆ ಶಿವಪನನ್ನ ಸೇವೆಯನ್ನ ಮಾಡ್ತಕ್ಕಂಥದ್ದು, ಸೇವೆಯನ್ನ ಮಾಡ್ತಕ್ಕಂಥದ್ದು, ಶಿವಪ್ಪನಿಗೆ ಸೇವೆಯನ್ನ ಮಾಡ್ತಕ್ಕಂಥದ್ದು.
ಅದೆಲ್ಲವೂ ಕೂಡ ದೈವಿಕ ಕಾರ್ಯಗಳೇ. ಸರ್ಕಾರಿ ಕಾರ್ಯ ದೇವರ ಕಾರ್ಯ. ಹಾಗಾಗಿ ಒಂದು ಆಯಾಮದಲ್ಲಿ ನೋಡ್ತಕ್ಕಂಥ ಸಕಾರಾತ್ಮಕ ಜನರನ್ನ ನಾವು ನೋಡೋದಾದ್ರೆ, ಇನ್ನೊಂದು ವಿಧಾನದಲ್ಲಿ ಯಾರು ಕುಟಿಲತೆಯನ್ನು ಮಾಡಿರ್ತಾರೆ, ಮೋಸ ಮಾಡಿರ್ತಾರೆ, ಸ್ಥಾನಮಾನವನ್ನು ಬಳಸ್ಕೊಂಡು ಇನ್ನೊಬ್ಬರಿಗೆ ಹಾನಿ ಉಂಟು ಮಾಡಿರ್ತಾರೆ, ಭ್ರಷ್ಟಾಚಾರ ಮಾಡಿರ್ತಾರೆ, ಮೋಸ ಮಾಡಿರ್ತಾರೆ, ಜನಗಳಲ್ಲಿ ಕದನ, ಜಗಳ, ಒಂದು ಸಂಸಾರ ಹಾಳಾಗೋದಕ್ಕೆ ಕಾರಣ ಆಗಿರ್ತಾರೆ, ಒಂದು ಸಂಸಾರಗಳು, ಒಂದು ಕುಟುಂಬಗಳು ಬೀದಿಗೆ ಬರ್ಲಿಕ್ಕೆ ಕಾರಣ ಆಗಿರ್ತಾರೆ, ಒಬ್ಬೊಬ್ಬರ ಮೃತ್ಯು ಅಥವಾ ಒಂದು ಕುಟುಂಬ ವರ್ಗದ ಮೃತ್ಯುಗೆ, ಸಾವಿಗೆ ಕಾರಣ ಆಗಿರ್ತಾರೆ, ಅವರನ್ನ ಶೋಷಣೆ ಮಾಡ್ತಾರೆ. ಶಾರೀರಿಕ ಶೋಷಣೆ ಆಗಿರ್ಬೋದು, ಆರ್ಥಿಕ ಶೋಷಣೆ ಆಗಿರ್ಬೋದು, ಅಥವಾ ಜೀವ ಅವರ ಜೀವನದ ಮೇಲಿನ ಶೋಷಣೆ ಆಗಿರ್ಬೋದು. ಯಾವುದೇ ವಿಭಾಗದಲ್ಲೂ ಒಬ್ಬ ಅಧಿಕಾರಿಗಳು ಪ್ರತ್ಯಕ್ಷ ಪರೋಕ್ಷ ಈ ರೀತಿಯಾಗಿ ಯಾರಿಗೆ ಅನ್ಯಾಯವನ್ನು ಮಾಡಿದಂಥ ಪಕ್ಷದಲ್ಲಿ ತನ್ನ ಕರ್ತವ್ಯ ನಿಷ್ಠೆಯನ್ನು ಕೂಡ ಮೆರೆಯದೆ ತಾನು ಮಾಡ್ಬೇಕಾಗಿರ್ತಕ್ಕಂಥ ಕಾರ್ಯ ಯಾವುದಿದೆ ಆ ಕಾರ್ಯದ ಕರ್ತವ್ಯ ನಿಷ್ಠೆಯನ್ನು ಕೂಡ ಮೆರೆಯದೆ, ಅಂದ್ರೆ ಆ ಕಾರ್ಯ ಕರ್ತವ್ಯ ನಿಷ್ಠೆಗೆ ಅನುಸಾರವಾಗಿ ನಡೆಯದೆ ತನ್ನ ಶಕ್ತಿ ಸಾಮರ್ಥ್ಯವನ್ನ ತನ್ನ ಸ್ವಾರ್ಥಕ್ಕೋಸ್ಕರ ಬಳಸಿದಲ್ಲಿ ಅಲ್ಲೇನಾಗುತ್ತೆ? ಪಕ್ಷಪಾತ, ತಾರತಮ್ಯ, ಅನಿಷ್ಟ ಕಾರ್ಯಗಳು, ಹಾನಿಕಾರಕ ಶಕ್ತಿಯ ದುರ್ಬಳಕೆ, ಅಲ್ಲಿ ನಡೆದಕ್ಕಂಥದ್ದು ರೌಡಿಸಂ, ಯಾವುದೇ ಒಂದು ವೃತ್ತಿಯ ವಿಭಾಗದಲ್ಲಿ ಇದ್ಕೊಂಡು ತನ್ನ ಸ್ಥಾನದ ದುರ್ಬಳಕೆ, ಈ ರೀತಿಯಾಗಿ ಯಾವುದೇ ಒಂದು ಜೀವಕ್ಕೆ, ಜೀವನಕ್ಕೆ, ಕುಟುಂಬಕ್ಕೆ, ಸಮಾಜಕ್ಕೆ, ಪ್ರಕೃತಿಗೆ, ದೈವಿಕ ಆಚರಣೆಗಳಿಗೆ ಹಾನಿಯನ್ನು ಉಂಟು ಮಾಡಿದಂತಹ ಪಕ್ಷದಲ್ಲಿ ಮನುಷ್ಯನಿಗೆ ಹಾನಿಯನ್ನು ಉಂಟು ಮಾಡಿ ಆ ಮನುಷ್ಯ ಎಷ್ಟರ ಮಟ್ಟಿಗೆ ಹಾನಿಗೆ ಒಳಗಾಗಿರ್ತಾನೆ. ಒಬ್ಬ ಪುರುಷನನ್ನ ತೆಗೆದುಕೊಂಡ್ರೆ ಆ ಪುರುಷನಿಗೆ ಹಾನಿ ಮಾಡಿದಾಗ ಅವನು ಕುಟುಂಬದ ನಾಯಕ ಮತ್ತು ಆ ಕುಟುಂಬದ ಪಿತೃ ಆಗಿರ್ತಾನೆ. ಅದರ ನಂತರದಲ್ಲಿ ಬರ್ತಕ್ಕಂತಹ ಪತ್ನಿಯರಾಗಿರ್ಬೋದು, ಪತ್ನಿ ಆಗಿರ್ಬೋದು, ಅಥವಾ ಮಕ್ಕಳಾಗಿರ್ಬೋದು, ಅವರ ತಂದೆ ತಾಯಿಗಳಾಗಿರ್ಬೋದು, ಅವರ ಕುಟುಂಬವನ್ನು ಆಶ್ರಯಿಸಿರ್ತಕ್ಕಂಥವ್ರು, ಅವರು ಎಷ್ಟರ ಮಟ್ಟಿಗೆ ನೋವು ಸಂಕಟ ಬಾಧೆಗೆ ಒಳಪಡ್ತಾರೆ ಆ ವ್ಯಕ್ತಿಯ ಕಾರಣದಿಂದ. ಒಬ್ಬ ಸರ್ಕಾರಿ ಅಧಿಕಾರಿ ಉಚ್ಚ ಸ್ಥಾನದಲ್ಲಿದ್ದಾರೆ, ಒಂದು ಕಷ್ಟ ಕಾರ್ಪಣ್ಯಗಳನ್ನ ನಿವಾರಣೆ ಮಾಡ್ತಕ್ಕಂಥ, ಸಮಸ್ಯೆಗಳನ್ನ ನಿವಾರಣೆ ಮಾಡ್ತಕ್ಕಂಥ ಹೊಣೆಯನ್ನು ಹೊತ್ತಿರ್ತಾರೆ. ಆ ಹೊಣೆಯ ನೀವು ನಿರ್ವಹಣೆಯನ್ನು ಸರಿಯಾದ ರೀತಿಯಾಗಿ ಮಾಡದಿದ್ದ ಕಾರಣ ಒಂದು ಜೀವಕ್ಕೆ ಹಾನಿಯಾಗತ್ತೆ ಅಥವಾ ಒಂದು ಕುಟುಂಬಕ್ಕೆ ನಷ್ಟ ಆಗತ್ತೆ ಅಂತ ಸಂದರ್ಭದಲ್ಲಿ ಯಾರು ಆ ಒಂದು ಜೀವದ ಅಧಿಕಾರದ ಜೀವದ ಕಾರಣದಿಂದ ಎಷ್ಟರ ಮಟ್ಟಿಗೆ ಹಾನಿಗೆ ಒಳಗಾಗಿರ್ತಾರೆ, ಅವರ ಕುಟುಂಬದ ಸೇವೆಯನ್ನ ಮಾಡಲು ಈ ಜನ್ಮದಲ್ಲಿ ಯಾರು ಇನ್ನೊಬ್ಬರ ಮನೆಯಲ್ಲಿ ಕಾರ್ಯವನ್ನ ಮಾಡ್ತಾರೆ, ಕಾರ್ಯ ಅಂದ್ರೆ ಆ ಒಬ್ಬ ವ್ಯಕ್ತಿ ಯಾರಿರ್ತಾರೆ ಆ ವ್ಯಕ್ತಿಗೆ ಸಹಾಯಕರಾಗಿ ಯಾವುದೇ ಕಾರ್ಯವನ್ನು ಮಾಡ್ಬೋದು, ಕಂಪನಿಯಲ್ಲಿ ಮಾಡ್ತಾರೋ, ಮನೆ ಕೆಲಸವನ್ನ ಮಾಡ್ತಾರೋ, ಹೊರಗಡೆ ಮಾಡ್ತಾರೋ, ಸಬಾರ್ಡಿನೇಟ್ ಆಗಿ ರಾಜಕೀಯ ವಿಭಾಗದಲ್ಲಿ ಮಾಡ್ತಾರೋ, ನೀವು ಯಾವುದೇ ವಿಭಾಗದಲ್ಲಿ ತೆಗೆದುಕೊಂಡು ಸಹಚರರು ಅಥವಾ ಅನುಕರಣೆಯನ್ನು ಮಾಡ್ತಕ್ಕಂಥವ್ರು, ಹಾಗೆ ಅವರಿಗೆ ಅಡಿಯಾಗಿ ಕಾರ್ಯವನ್ನು ಮಾಡ್ತಕ್ಕಂಥವ್ರು ಎಂಬತಕ್ಕಂಥದ್ದನ್ನ ನೀವೆಲ್ಲಾದ್ರೂ ಕೇಳಿದ್ದರೆ, ನೋಡಿದ್ದರೆ, ಈ ಜನ್ಮದಲ್ಲಿ ಯಾರಿದ್ದಾರೆ ಎಲ್ಲವೂ ಕೂಡ ಋಣಬಾಧೆಯೇ.
ತಾನು ನೇರವಾಗಿ ಮಾಡದಿರುವ ತಪ್ಪಿಗೆ ಈ ಜನ್ಮದಲ್ಲಿ ಬಂದು ಅವರಿಗೆ ಸೇವೆ, ಅವರ ಮನೆಯ ಕೆಲಸ ಆಗಿರ್ಬೋದು, ಸರ್ಕಾರಿ ಕೆಲಸಗಳಾಗಿರ್ಬೋದು, ಅವರ ವ್ಯಾಪಾರ ಉದ್ಯಮದಲ್ಲಿ ಕೈ ಜೋಡಿಸ್ತಕ್ಕಂಥದ್ದಾಗಿರ್ಬೋದು, ನೌಕರರಾಗಿ ಕಾರ್ಯವನ್ನು ಮಾಡ್ತಕ್ಕಂಥದ್ದಾಗಿ, ಎಲ್ಲ ಎಲ್ಲ ಕಂಪ್ನಿಗೆ ಹೋಗಿ ಸೇರ್ಲಿಕ್ಕೆ ಆಗೋದಿಲ್ಲ, ಎಲ್ಲ ಎಲ್ಲರ ಮನೆಯಲ್ಲಿ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ, ಎಲ್ಲ ಎಲ್ಲರ ಕಂಪ್ನಿಯಲ್ಲಿ ನೌಕರರು ಆಗ್ಲಿಕ್ಕೆ ಆಗೋದಿಲ್ಲ, ಎಲ್ಲರೂ ಎಲ್ಲರಿಗೂ ಹೋಗಿ ಸೇವೆ ಮಾಡ್ಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ, ಅಸಾಧ್ಯ. ಈಗ ಯಾರ ರೀತಿಯಾಗಿ ಹೋಗಿರ್ತಾರೆ, ಇದು ಮ್ಯಾಕ್ಸಿಮಮ್ ಒಂದು ಮನುಷ್ಯನ ಋಣವನ್ನ ತಿಂದಿದ್ದರೆ, ಅಂದ್ರೆ ಹಣ ತಿಂದಿದ್ರೆ, ಜಮೀನನ್ನ ಕಸಿದುಕೊಂಡಿದ್ರೆ, ಇನ್ನೊಬ್ಬರ ಅಧಿಕಾರವನ್ನ ಕಸಿದುಕೊಂಡಿದ್ರೆ, ಮೋಸವನ್ನ ಮಾಡಿ ಅವರ ಹಕ್ಕನ್ನ ಇವರು ಕಬಳಿಸ್ತಾರೆ. ಈಗ ಎಷ್ಟು ಜನ ಇದ್ದಾರೆ ನೋಡಿ, ತನ್ನ ಶಾರೀರಿಕ ಮದ, ಆ ಜನಗಳ ಮದ, ಹಣದ ಮದ, ಪವರ್ ಮದ, ಪೊಲೀಸ್ ಬಳಸ್ತಾರೆ, ಆ ಒಂದು ಶಕ್ತಿಗಳನ್ನು ದುರುಪಯೋಗ ಮಾಡ್ಕೋತಾರೆ, ಆ ರಾಜಕೀಯ ಬಳಸ್ತಾರೆ, ಅದ್ರ ಶಕ್ತಿಯನ್ನು ದುರುಪಯೋಗ ಮಾಡ್ಕೋತಾರೆ. ಯಾರು ಪಾಪದವ್ರು ಇರ್ತಾರೆ ಅವರ ಜಮೀನನ್ನ ಕಬಳಿಸೋದು, ಹಣ ಕಬಳಿಸೋದು, ಹೆಂಡತಿ ಮಕ್ಳನ್ನ ಕಬಳಿಸೋದು, ಆ ಗಂಡು ಮಕ್ಳನ್ನು ಬಳಸ್ಕೋತಾರೆ. ಈ ತರ ಯಾರು ಶೋಷಣೆಯನ್ನ ಉಂಟು ಮಾಡ್ತಾರೆ ಅವರೆಲ್ಲರೂ ಕೂಡ ಇನ್ನೊಂದು ಜನ್ಮದಲ್ಲಿ ನಾಯಿಯಾಗಿ ಸೇವೆ ಮಾಡ್ತಾರೆ, ದನವಾಗಿ ಸೇವೆ ಮಾಡ್ತಾರೆ, ಕತ್ತೆಯಾಗಿ ಸೇವೆ ಮಾಡ್ತಾರೆ. ಎಷ್ಟೆಷ್ಟು ರೀತಿಯಾಗಿ ಕೂಡ ಮನುಷ್ಯನಾಗಿಯೂ ಕೂಡ ಹುಟ್ಟಿ ಜೀವನ ಪರ್ಯಂತ ಅವರ ಅವ್ರ ಮನೆಯಲ್ಲಿ ಕೂಲಿ ಕಾರ್ಮಿಕ ಕೆಲಸವನ್ನು ಮಾಡ್ಕೊಂಡೇ ಇರ್ಬೇಕಾಗುತ್ತೆ. ಇದು ಹಣ, ಜಮೀನು ಅಥವಾ ಇತ್ಯಾದಿಯನ್ನ ನಷ್ಟ ಮಾಡಿದ್ರೆ, ಆದ್ರೆ ಅಧಿಕಾರದಲ್ಲಿದ್ದು ಹಾಗೆ ಮಾಡಿದ್ರೆ ಅವರಿಂದ ಎಷ್ಟರ ಮಟ್ಟಿಗೆ ಒಂದು ಮನುಷ್ಯನಿಗೆ ಹಾಳಾಗಿದ್ಯಾ, ಕುಟುಂಬ ಪತಿ ಪತ್ನಿಗೆ ಹಾಳಾಗಿದ್ಯಾ, ಒಂದು ಕುಟುಂಬಕ್ಕೆ ಹಾಳಾಗಿದ್ಯಾ, ಮಕ್ಕಳಿಗೆ ಹಾಳಾಗಿದ್ಯಾ, ಅದರಿಂದ ಯಾರು ಸತ್ತೆ ಹೋದ್ರ, ಇದೆಲ್ಲ ಲೆಕ್ಕಾಚಾರ ಆಗೋವರೆಗೂ ಅವ್ರ ಮನೆಯಲ್ಲಿ ಎಷ್ಟು ಬುದ್ಧಿವಂತರಿರ್ತಾರೆ. ಇವಾಗ ಏನ್ ತಿಳಿ ಅವ್ರ ಮನೆ ಕೆಲ್ಸಕ್ಕೆ ಬರೋಳ್ಗೆ ಎಂಥ ಬುದ್ಧಿ ಇದೆ, ಅವ್ರ ಮನೇಲಿ ಕೆಲ್ಸಕ್ಕೆ ಬರೋ ಜನಗಳಿಗೆ ಎಂಥ ಬುದ್ಧಿ ಇದೆ ಗೊತ್ತಾ? ಆದ್ರೆ ಆ ಮನೆ ಯಜಮಾನ ಇದ್ದಾನೆ, ಹೆಡ್ಡ ಇದ್ದಾನೆ, ಆ ಮನೆ ಯಜಮಾನಿಗೆ ಏನೂ ತಿಳಿಯೋದಿಲ್ಲ, ಕೋಟ್ಯಾಂತರ ರೂಪಾಯಿ ಆಸ್ತಿ ಇದೆ ರೀ, ಆದ್ರೆ ಯಾವ್ದು ವ್ಯವಹಾರ ಮಾಡ್ಲಿಕ್ಕೆ ಬರೋದಿಲ್ಲ, ಯಾವ್ದು ಉದ್ಯೋಗ ಮಾಡ್ಲಿಕ್ಕೆ ಬರೋದಿಲ್ಲ, ನಾಲ್ಕು ಜನರ ಜೊತೆ ಮಾತಾಡೋಕ್ ಬರೋದಿಲ್ಲ, ಅವ್ರಿಗಿಂತ ಅವ್ರ ಮನೇಲಿ ಕೆಲಸ ಮಾಡ್ತಾರಲ್ಲ ಅವ್ರನ್ನ ಯಾವ್ದಾರು ಒಂದು ಸ್ಥಾನಕ್ಕೆ ಕೂರ್ಸಿದ್ರೆ ಲಾಯಕ್ಕು ಅಂತಾರೆ. ಯಾಕೆ ಲಾಯಕ್ಕು? ಅವ್ರಿಗೆ ಪೂರ್ವ ಜನ್ಮದಲ್ಲಿ ಅಧಿಕಾರವನ್ನು ಮಾಡಿದಂತಹ ಬಲ ಇರುತ್ತೆ, ಜ್ಞಾನ ಇರುತ್ತೆ. ಯಾರು ಹಾನಿಗೆ ಒಳಪಟ್ಟಿರ್ತಾನೆ ಅವನು ಯಜಮಾನನ ಸ್ಥಿತಿಯಲ್ಲೇ ಇರ್ಬೋದು. ಅವನು ಪೂರ್ವ ಜನ್ಮದಲ್ಲಿ ಆಡಳಿತ ಮಾಡಿ ಬಂದಿರೋದಿಲ್ಲ, ಯಾವುದಾದ್ರೂ ಒಂದು ಪೂರ್ವ ಕರ್ಮಗಳನ್ನು, ಶುದ್ಧ ಕರ್ಮಗಳನ್ನು ಮಾಡಿ ಬಂದಿರ್ತಾನೆ. ಅಧಿಕಾರವೇ ಬೇರೆ, ಉತ್ತಮ ಕಾರ್ಯಗಳನ್ನ ಮಾಡ್ತಕ್ಕಂಥದ್ದೇ ಬೇರೆ. ಅಧಿಕಾರ ಮಾಡಿದ್ರೆ ಆ ಒಂದು ವರ್ಚಸ್ಸು ಎಂಬತಕ್ಕಂಥದ್ದು ಅವ್ರ ಜೀನ್ಸಲ್ಲಿ ಇದ್ದೇ ಇರುತ್ತೆ. ಅವ್ರ ಸೂಕ್ಷ್ಮ ಶರೀರದಲ್ಲಿ ಎಲ್ಲ ಕಾರ್ಯಗಳನ್ನು ಮಾಡಿರ್ತಕ್ಕಂಥ ರೆಕಾರ್ಡ್ಸ್ ಇದ್ದೇ ಇರುತ್ತೆ, ಅಳಿಸಿ ಹೋಗೋದೇ ಇಲ್ಲ. ಅದೆಲ್ಲ ಕಾರ್ಯ ಮಾಡುತ್ತೆ ಕರ್ಮ ಆ ಮನುಷ್ಯನ ಆ ಪರಿಸ್ಥಿತಿಗೆ ತಳ್ಳಿರುತ್ತೆ. ಈಗ ಈಗಲೂ ಈ ಜನ್ಮದಲ್ಲಿ ಯಾರೋ ಸರ್ಕಾರಿ ಸೇವೆ, ದೇಶ ಸೇವೆ, ಈಶ ಸೇವೆ ಅನ್ನದೇ, ಸರ್ಕಾರಿ ಕೆಲಸ ದೇವರ ಕೆಲಸ ಅನ್ನದೇ, ಅದು ಸಾಮಾಜಿಕ ಆಗಿರ್ಬೋದು, ಅಡ್ಮಿನಿಸ್ಟ್ರೇಟಿವ್ ಲೆವೆಲ್ ಆಗಿರ್ಬೋದು, ಅಥವಾ ಲೆಜಿಸ್ಲೇಟಿವ್ ಆಗಿರ್ಬೋದು, ಅಥವಾ ಪಾಲಿಟಿಕ್ಸ್ ಆಗಿರ್ಬೋದು, ಈ ವಿಭಾಗದಲ್ಲಿ ಯಾರು ಕೂತು ದೇವರ ಕಾರ್ಯ, ಸರ್ಕಾರಿ ಕಾರ್ಯ, ದೇವರ ಕಾರ್ಯ ಅಂತ ಅಂದುಕೊಳ್ಳದೆ ಮಾಡ್ತಾ ಇರ್ತಾರೆ, ಅವರೆಲ್ಲರೂ ಕೂಡ ಅವರಿಂದ ಎಷ್ಟು ಜನಕ್ಕೆ ಯಾವಾಗ ಯಾರ್ಯಾರಿಗೆ ಬಾಧೆ ಆಗುತ್ತೆ ಅಷ್ಟು ಜನರ ಋಣವನ್ನ ತೀರಿಸೋದಕ್ಕೆ ಯಾವ ಯಾವುದರಲ್ಲಾದ್ರೂ ಕೂಡ ಹುಟ್ಟಬೇಕು.
ಅದಕ್ಕೆ ಯಾರು ತಿಳಿದವ್ರು ಏನಿರ್ತಾರೆ ಅದಕ್ಕೆ ಸರ್ಕಾರಿ ಉದ್ಯೋಗಕ್ಕೆ ಹೋಗೋದಿಲ್ಲ. ಇನ್ನೊಂದು ಆಧ್ಯಾತ್ಮಿಕ ವಿಭಾಗದಲ್ಲಿ ಎಷ್ಟು ಶ್ರೇಷ್ಠತೆಯನ್ನು ಪಡೆದಿರ್ತಾರೆ, ಉತ್ಕೃಷ್ಟತೆಯನ್ನು ಪಡೆದಿರ್ತಾರೆ. ಅವರು ಮನಸ್ಸು ಮಾಡಿದ್ರೆ ಎಂತೆಂಥ ಕೆಲಸಗಳನ್ನು ಕೂಡ ಪಡ್ಕೋಬಹುದು ಸರ್ಕಾರಿ ಉದ್ಯೋಗಗಳನ್ನು, ಅಷ್ಟರ ಮಟ್ಟಿಗೆ ಇರ್ತಾರೆ. ಆದ್ರೆ ದೈವಶಕ್ತಿ ಕೊಡೋದೇ ಇಲ್ಲ. ನೀನು ಓದೋ ಕೂತ್ ನೀಂದ್ರೆ ಫೇಲು, ಇನ್ನು ವಿಧಾನದಲ್ಲಿ ಬೇರೆ ಏನಾದ್ರೂ ನೀನು ಕೆಲಸ ಮಾಡು, ಓ ತುಂಬಾ ಚೆನ್ನಾಗಿ, ಆದ್ರೆ ನೀನು ಓದಕ್ಕೆ ಹೋಗು, ಅಲ್ಲಿ ನಿನಗೆ ಫೇಲು, ನಿನಗೆ ಬಯಸೋದು ಅಥವಾ ನಿನ್ಗೇನಾದ್ರು ಅನ್ಸೋದು, ನೀನು ಅಲ್ಲಿಂದ ಓಡ್ ಬರ್ಬೇಕು. ಆ ರೀತಿ ಕಾರಣ ಇಷ್ಟೇ. ಯಾವ ಒಂದು ಅಧಿಕಾರದಲ್ಲಿ ಕೂತ್ರು ಕೂಡ ನಿಷ್ಠೆಯಿಂದ, ಅದು ಈಗಿನ ಕಲಿಯುಗದಲ್ಲಿ ನಿಷ್ಠೆಯಿಂದ ಕಾರ್ಯವನ್ನು ಮಾಡೋದು ಕಷ್ಟ. ಪಾಲಿಟಿಕ್ ಇಂಪ್ಲೂಯೆನ್ಸು, ರೌಡಿಗಳ ಇಂಪ್ಲೂಯೆನ್ಸು, ಅಥವಾ ಹೆದರ್ಸ್ತಕ್ಕಂಥದ್ದು, ಜನಗಳ ಗುಂಪುಗಳನ್ನು ಕಟ್ಕೊಂಡು ದಾಳಿ ಮಾಡ್ತಕ್ಕಂಥದ್ದು, ನ್ಯಾಯ ಮಾಡೋರ್ನು ಕೂಡ ಅನ್ಯಾಯವನ್ನು ಮಾಡಿಸ್ತಕ್ಕಂಥದ್ದು, ಇಂಥ ಜನಗಳು ಬೇಕಾದಷ್ಟು ಜನ ಇದ್ದಾರೆ. ಆದ್ರೆ ಯಾರು ಯಾವುದೇ ಕರ್ಮವನ್ನು ಮಾಡಿದ್ರು ಕೂಡ ಅವರ ಕರ್ಮ ಅವರಿಗೆ ಹಿಂದಿರುಗಿ ಅವಶ್ಯವಾಗಿ ಬರುತ್ತೆ. ಆದ್ರೆ ಒಬ್ಬ ಉದ್ಯೋಗಿಯಾಗಿದ್ದು ಆ ರೀತಿಯಾಗಿ ಒಂದು ಪ್ರೆಷರ್ ಇಲ್ಲ, ಒಂದು ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಇಲ್ಲ, ಅಥವಾ ಹೆದರ್ಸ್ತಕ್ಕಂಥದ್ದಿಲ್ಲ, ರೌಡಿಗಳು ಹೆದರ್ಸ್ತಕ್ಕಂಥದ್ದಿಲ್ಲ, ಗುಂಪುಗಾರಿಕೆಯನ್ನು ಕಟ್ಕೊಂಡು ಅವ್ರಿಗೆ ತೊಂದರೆ ಕೊಡ್ತಕ್ಕಂಥದ್ದಿಲ್ಲ, ಸಹಜವಾಗಿ ನ್ಯಾಯ ನಿರ್ಣಯವನ್ನು ಮಾಡ್ಬೋದು, ಒಂದು ಉತ್ತಮ ಕಾರ್ಯಗಳನ್ನು ಮಾಡ್ಬೋದು, ಯಾರು ನೊಂದಂಥವ್ರು ಬರ್ತಾರೆ ಅವ್ರಿಗೆ ಒಳಿತು ಮಾಡ್ಬೋದು ಅಂತ ಸ್ಥಿತಿ ಇದ್ದಾಗ ಯಾವೊಬ್ಬ ಅವಿವೇಕಿ ಆ ಥರ ಒಂದು ಉತ್ತಮ ಕಾರ್ಯಗಳನ್ನು ಮಾಡೋದಿಲ್ಲ, ಒಬ್ಬರ ನೋವನ್ನು ನಿವಾರಣೆ ಮಾಡೋದಿಲ್ಲ, ಅಥವಾ ಅವರ ಸಮಸ್ಯೆಗಳನ್ನು ನಿವಾರಣೆ ಮಾಡೋದಿಲ್ಲ, ಅಧಿಕಾರಿಯಾಗಿ ಯಾವುದೇ ಒಂದು ಸ್ಥಾನದಲ್ಲಿ ಕೂತಿದ್ದ ಪಕ್ಷದಲ್ಲಿ, ಅಂತ ಸಂದರ್ಭದಲ್ಲಿ ಅದು ಅಯೋಗ್ಯ ಸ್ಥಿತಿಯಾಗಿ ಅವರಿಗೆ ಕುಕರ್ಮವಾಗಿ ಪರಿಣಾಮವಾಗಿ ಆ ಮನುಷ್ಯ ಎಷ್ಟರ ಮಟ್ಟಿಗೆ ಹಾನಿಗೊಳಗಾಗ್ತಾನೆ, ಅವರ ಸೇವೆಯನ್ನು ಮಾಡಲು ಮುಂದಿನ ಜನ್ಮದಲ್ಲಿ ಅವಶ್ಯವಾಗಿ ಅಷ್ಟಷ್ಟು ಕಾಲಕ್ಕಾದ್ರೂ, ಈಗ ಎಷ್ಟೆಷ್ಟು ಜನ ಯಾವ್ಯಾವ್ದು ಫ್ಯಾಕ್ಟ್ರಿಲಿ ಇರ್ತಾರೆ, ಎಲ್ಲೆಲ್ಲೋ ಇರ್ತಾರೆ, ಒಂದೇ ವರ್ಷ ಇರೋದು, ಆರೇ ವರ್ಷ ಇರೋದು, ಅಯ್ಯೋ ನಾನು ಅಲ್ಲೇ ಇದ್ದಿದ್ರೆ ತುಂಬಾ ಚೆನ್ನಾಗಿ ಸಂಬಳ ಬರ್ತಾ ಇತ್ತು, ಅನುಕೂಲ ಆಗುತ್ತೆ ಅಂತ. ಋಣ ಬೇಕಲ್ಲ, ನೀವು ಲೆಕ್ಕ ತಂದಿರೋದು ಎಷ್ಟು ಎಷ್ಟಿರುತ್ತೆ ಅಷ್ಟೇನೆ ಕೂರಕ್ಕಾಗೋದು, ನಂತರದಲ್ಲಿ ಅಲ್ಲಿಂದ ಬರ್ತಾ ಇರ್ಬೇಕು. ಎಲ್ಲಿ ದೀರ್ಘಕಾಲ ಮಾಡ್ತಾರೋ ಅವ್ರ ಜೊತೆ ದೀರ್ಘಕಾಲ ಕನೆಕ್ಟಿವಿಟಿ ಇರುತ್ತೆ. ಯಾರು ಅಲ್ಪ ಕಾಲ ಇರ್ತಾರೆ, ಇಲ್ಲ ಅಲ್ಲ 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 ಅಲ್ಲ, ಎಲ್ಲರ ಜೊತೆನೂ ಲೆಕ್ಕಾಚಾರ ಇರುತ್ತೆ, ಎಲ್ಲರ ಜೊತೆ ತೀರ್ಸ್ಕೊಳ್ಕೊ ಬಂದಿರ್ತಾರೆ, ಇಲ್ಲೂ ಕೆಲಸ ಮಾಡ್ತಾರೆ, ಅಲ್ಲೂ ಕೆಲಸ ಮಾಡ್ತಾರೆ, ಅಲ್ಲೂ ಕೆಲಸ ಮಾಡ್ತಾರೆ, ಎಲ್ಲಾ ಕಡೆ ಕೆಲಸ ಮಾಡ್ತಾರೆ, ಎಷ್ಟೆಷ್ಟಿರುತ್ತೆ ಅಷ್ಟೇ ಅವಧಿ. ನಂತರದಲ್ಲಿ ನೀವು ಇಷ್ಟು ದಿನಕ್ಕೆ ಖಾಲಿ ಆಗ್ಬೇಕು, ಅದು ಮುಂಚಿತವಾಗಿ ನೀವು ತಪ್ಪು ಮಾಡದೆ ಜಗಳಗಳು ಶುರುವಾಗ್ತವೆ, ತೊಂದರೆಗಳು ಶುರುವಾಗ್ತವೆ, ಅದು ಬೇಡ ಬೇಡ ಅಂತ ನೀವೇ ಬಿಟ್ಟು ಬರ್ತಕ್ಕಂಥ ಸಾಧ್ಯತೆ ಎಲ್ಲ ಇರುತ್ತೆ. ಇದೆಲ್ಲವೂ ಕೂಡ ಕರ್ಮಫಲದ ಲೆಕ್ಕಾಚಾರ. ಪೂರ್ವಜನ್ಮದಲ್ಲಿ ಸರ್ಕಾರ ಉದ್ಯೋಗಿಯಾಗಿ ಇನ್ನೊಬ್ಬರಿಗೆ ಹಾನಿಯನ್ನು ಮಾಡಿದಂತಹ ಪಕ್ಷದಲ್ಲಿ ಅವರು ಈ ಜನ್ಮದಲ್ಲಿ ತಿಳುವಳಿಕೆ, ಬುದ್ಧಿವಂತಿಕೆ ಇರುತ್ತೆ, ಒಳ್ಳೆ ಆ ಮಾತು, ಕಾರ್ಯವನ್ನು ಮಾಡ್ತಕ್ಕಂಥ ಕ್ಷಮತೆ ಎಲ್ಲ ಇರುತ್ತೆ. ಆದ್ರೆ ಹಣದ ಅನುಕೂಲ ಇಲ್ಲ, ವಿದ್ಯಾಭ್ಯಾಸ ಇರೋದಿಲ್ಲ, ಪರಿಸ್ಥಿತಿ ತುಂಬಾ ಕಷ್ಟ ಸಾಧ್ಯ ಇರುತ್ತೆ. ಅಂತಹ ಇಕ್ಕಟ್ಟಿನ ಪರಿಸ್ಥಿತಿನಲ್ಲಿ ಇನ್ನೊಬ್ಬರ ಮನೆಯಲ್ಲಿ ಕೆಲಸವನ್ನು ಮಾಡ್ತಕ್ಕಂಥದ್ದು, ಇನ್ನೊಂದು ಕಡೆ ಅಡಿಯಾಳಾಗಿ ಕೆಲಸವನ್ನು ಮಾಡ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಇರ್ತಾರೆ. ಎಲ್ಲಿ ಯಾವಾಗ ಬೇಕಾದ್ರೂ ನೀವು ಎಲ್ಲಿಂದ ಎಲ್ಲಿವರೆಗೆ ನೋಡ್ಬೋದು, ದೀರ್ಘಕಾಲದವರೆಗೂ ಇರೋದಿಲ್ಲ, ದೀರ್ಘಕಾಲದವರೆಗೂ ಇರ್ತಾರೆ. ಅವರ ಕರ್ಮಾನುಸಾರವಾಗಿ ಯೋಜಿತ ಸ್ಥಿತಿ, ಪೂರ್ಣ ಲೆಕ್ಕಾಚಾರ. ಅದಕ್ಕಿಂತ ಮಿಗಿಲಾಗಿ ಒಂದು ಸೆಕೆಂಡ್ ಕೂಡ ಹೆಚ್ಚಿನ ಕೆಲಸ ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ, ಅದಕ್ಕಿಂತ ಒಂದು ಸೆಕೆಂಡ್ ಕಡಿಮೆ ಸಮಯ ಕೂಡ ಕೆಲಸ ಕಾರ್ಯ ಮಾಡೋಕ್ಕಾಗೋದು. ಭಗವಂತ ಪಕ್ಕಾ ಲೆಕ್ಕ ಇಡ್ತಾರೆ.
ಎಲ್ಲ ಅವ್ರವ್ರು ಮಾಡಿದಂಥವ್ರ ಸೂಕ್ಷ್ಮ ಶರೀರದಲ್ಲಿ ರೆಕಾರ್ಡ್ ಆಗುತ್ತೆ, ಅದು ಇಂದಲ್ಲ ನಾಳೆ ಬಂದೇ ಬರುತ್ತೆ. ಅದರಿಂದಾಗಿ ಯಾರು ದೂಷಿತ ಸ್ಥಿತಿಯನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ ಈ ಜನ್ಮದಲ್ಲೇ ಅವರು ಸುಧಾರಣೆ ಮಾಡ್ಕೊಳ್ಳೋದು ಒಳ್ಳೇದು. ಏಕೆಂದ್ರೆ ಲೋಕ ಸಮಸ್ತ ಸುಖಿನೋ ಭವಂತು ಸಮಸ್ತ ಸನ್ಮಂಗಳಾನಿ ಭವಂತು ಎಂತಕ್ಕಂಥದ್ದು ವೇದವಾಕ್ಯ. ವಸುದೇವ ಕುಟುಂಬಕಂ, ಇದು ಶ್ರೀಮನ್ ನಾರಾಯಣನ ಕುಟುಂಬ. ಯಾರು ಯಾರಿಗೂ ಕೂಡ ಹಾನಿ ಮಾಡ್ಲಿಕ್ಕೆ ಶ್ರೀಮನ್ ನಾರಾಯಣ ಬಿಡೋದಿಲ್ಲ. ಅದೆಲ್ಲ ಆದಂತ ಪಕ್ಷದಲ್ಲಿ ಅದರ ಲೆಕ್ಕಾಚಾರ ಅವಶ್ಯವಾಗಿ ಇದ್ದೇ ಇರುತ್ತೆ. ದೈವಿಕ ಕಾರ್ಯ ಶಿವನ ಕಾರ್ಯ. ಹಾಗೆ ಶಿವಾರ್ಪಣ ಮಸ್ತು ಅಂತ ಕೊಟ್ಟ ದಿನಗಳು ನಾನು ಯೋಜಿತ ಸಕಾರಾತ್ಮಕ ರೂಪದಲ್ಲಿ ಕಾರ್ಯವನ್ನು ಮಾಡ್ತೇನೆ ಅಂತ ನಿಷ್ಠೆಯಿಂದ ಕಾರ್ಯವನ್ನು ಮಾಡ್ತಕ್ಕಂಥವ್ರಿಗೆ ಉದ್ಧಾರ ಇದೆ. ಇಲ್ಲ ಅವಕಾಶ ಸಿಕ್ಬಿಟ್ಟಿದೆ, ಯಾರಿಗಾದ್ರೂ ಕೂಡ ಏನ್ ಬೇಕಾದ್ರೂ ನಾನು ಮಾಡ್ಬೋದು, ಆ ಹಿಂದ್ಗಡೆ ಕಾರ್ಯವನ್ನು ಮಾಡೋಣ ಅಂತ ಅನ್ಕೊಂಡ್ರೆ ತೊಂದರೆ ಕೊಡೋಣ, ಶಕ್ತಿ ಬಳಸೋಣ, ಅಥವಾ ಆ ನನ್ನ ಸ್ವಾರ್ಥಕ್ಕೆ ಹಣದ ಅರ್ಜನೆ ಮಾಡ್ಕೊಳ್ಳೋಣ, ನನಗೆ ಎಷ್ಟು ಬೇಕು ಅಲ್ಲೊಂದು ಬಿಲ್ಡಿಂಗ್ ತಗೊಳ್ಳೋಣ, ಇಲ್ಲಿ ಸೈಟ್ ತಗೊಳ್ಳೋಣ, ಅಲ್ಲಿ ಮನೆ ತಗೊಳ್ಳೋಣ, ಅಲ್ಲಿ ವಾಹನ ತಗೊಳ್ಳೋಣ, ಅದ್ ಮಾಡೋಣ ಇದ್ ಮಾಡೋಣ ಆ ಅಂತ ಈ ಮನಸ್ಥಿತಿಗೆ ಹೋದಂಥವ್ರು ಅವರು ತೇಲಿದ್ರು ಅಂತಾನೆ ಅರ್ಥ. ಭೂಮಿಯೂ ಆಧಾರ ಇಲ್ಲ, ಆ ಮನುಷ್ಯನ ಜನ್ಮ ಇಲ್ಲ, ಮೇಲೂ ಆಧಾರ ಇಲ್ಲ, ಆತ್ಮಗಳ ಲೋಕ ಕಲ್ಯಾಣ ಸ್ಥಿತಿಗೂ ಕೂಡ ಹೋಗೋದಕ್ಕಾಗಲ್ಲ. ಅತಂತ್ರ ಸ್ಥಿತಿ. ಈಗ ಯಾವ ದುಷ್ಟಾತ್ಮಗಳು ತನ್ನ ತಪ್ಪನ್ನ ಮಾಡ್ಕೊಂಡು ಪರಿತಪಿಸ್ತಾ ಇದ್ದಾವೆ, ಅವುಗಳ ಸ್ಥಿತಿ ಅತಂತ್ರ ಸ್ಥಿತಿ. ಕೆಳಗೂ ಇರೋಕ್ಕಾಗಲ್ಲ, ಮೇಲೂ ಇರೋಕ್ಕಾಗಲ್ಲ, ಮುಂದಿನ ಗತಿಯೂ ಕೂಡ ಇರೋದಿಲ್ಲ. ಅದಕ್ಕೋಸ್ಕರ ದೇಹಗಳನ್ನು ಹುಡುಕ್ತಾವೆ. ಯಾರ ದೇಹದಲ್ಲಿ ಸೇರ್ಕೊಳ್ಳೋಣ, ಏನ್ ತೊಂದರೆ ಕೊಡೋಣ, ಯಾರಿಗೆ ಹಾನಿ ಮಾಡೋಣ, ಇದನ್ನು ಹುಡುಕ್ತಾವೆ. ಈ ತರದ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅದಕ್ಕೆ ಬದುಕಿದ್ದಾಗ್ಲೇ ಆಯಸ್ಸಿದ್ದಂತಹ ಪಕ್ಷದಲ್ಲಿ ತನ್ನನ್ನು ತಾನು ಸುಧಾರಿಸ್ಕೊಳ್ಳಿ. ಸರ್ಕಾರಿ ಕೆಲಸ ದೇವರ ಕೆಲಸ, ಆ ಕಾರ್ಯದಲ್ಲಿ ನಿಷ್ಠೆಯಿಂದ ಕಾರ್ಯವನ್ನು ಮಾಡಿ. ಸರ್ಕಾರಿ ಕೆಲಸ ಅಂದ್ರೆ ಒಂದು ರೂಪಾಯಿ ಕೂಡ ಏನು ವ್ಯತ್ಯಾಸ ಆಗೋದಿಲ್ಲ. ಈ ತಿಳಿದವ್ರು ಹೇಳ್ತಾರೆ, ಆ ಏನೇ ಆದ್ರೂ ಚಿಂತೆ ಇಲ್ಲ, ಪ್ರೈವೇಟ್ ಕೆಲಸ ಆಗ್ಬಾರ್ದು, ಸರ್ಕಾರಿ ಕೆಲಸ ಪಿ ಒನ್ ಕೆಲಸ ಆಗೋದಾದ್ರೂ ಪರವಾಗಿಲ್ಲ, ಆ ಸರ್ಕಾರಿ ಕೆಲಸ ಆಗ್ಬೇಕು. ಅಂದ್ರೆ ಪಿ ಒನ್ ಅಂದ್ರೆ ಅದನ್ನ ಕಡೆ ಅಲ್ಲ, ಆದ್ರೆ ಅದು ಕೆಳ ದರ್ಜೆಯ ಕಾರ್ಯ ಅಂತ ಆದ್ರೂ ಕೂಡ ಅದ್ರಲ್ಲಿ ಯಾವಾಗ ತಿಂಗ್ಳು ತಿಂಗ್ಳು ಸಂಬಳ ಬರ್ತಾರೆ ಅಂತಾರೆ. ಅಂದ್ರೆ ಅರ್ಥ ಏನು, ದೇವರು ಮೋಸ ಮಾಡೋದಿಲ್ಲ, ಯಾರಿಗೂ ತೊಂದರೆ ಕೊಡೋದಿಲ್ಲ. ಅವರು ಕಾರ್ಯ ಮಾಡೋದಕ್ಕೆ ಅವರಿಗೆ ಫಲ ಏನು ಕೊಡಬೇಕು, ಸರ್ಕಾರ ಸಂಬಳದ ರೂಪದಲ್ಲಿ ಕೊಟ್ಟೇ ಬಿಡ್ತಾರೆ ನಿಶ್ಚಿತ. ಹಾಗೆ ಈ ಮನುಷ್ಯ ತಗೊಂಡೇ ಬಿಟ್ಟ ಅಂದ್ಮೇಲೆ ಅವನು ಕೂಡ ಕರ್ತವ್ಯವನ್ನು ಮುಗಿಸೇ ಬಿಡ್ಬೇಕು ಸರಿಯಾದ ರೀತಿಯಾಗಿ. ಅದರಲ್ಲಿ ತಪ್ಪಾದ್ರೆ ಭಗವಂತ ಬರೆ ಹಾಕೋದು ನಿಶ್ಚಿತ. ದೇವರ ಕಾರ್ಯ ಅದ ಸರ್ಕಾರಿ ಕಾರ್ಯ ದೇವರ ಕಾರ್ಯ. ಹಾಗಾಗಿ ಅದನ್ನ ಧರ್ಮದಿಂದ ಮಾಡ್ತಕ್ಕಂಥದ್ದೇ ಶ್ರೇಷ್ಠ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂಥ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹವನ್ನು ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟಮಂತ್ರದಂಥ ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದೇ ನಿಮ್ಮ ಮನೆಯಲ್ಲಿ ಅಂಗಡಿ ಮುಂಗಟ್ಟುಗಳಲ್ಲಿ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರ್ತದೆ, ವ್ಯವಹಾರಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹ ಪ್ರತಿಗೆ ತಲೆ ಪ್ರತಿ ಪೌಡರ್ ಕೂಡ ಲಭ್ಯ, ದೇಹ ಪ್ರತಿ ತಲೆ ಪ್ರತಿ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಎಷ್ಟೆಷ್ಟು ಹತ್ತತ್ತು ಇಪ್ಪತ್ತು ಮೂವತ್ತು ವರ್ಷ ಈ ರೀತಿಯಾದಂಥ ಸಮಸ್ಯೆಗಳಿಗೆ ತಂತ್ರಮಂತ್ರ ಬಾಧೆ ಇದ್ದು ಎಲ್ಲೆಲ್ಲಿ ಹೋದ್ರೂ ಕೂಡ ಆಸ್ಪತ್ರೆ ಇತ್ಯಾದಿ ಎಲ್ಲೆಲ್ಲಿ ಹೋದ್ರೂ ಕೂಡ ನಿಮ್ಗೆ ನಿವಾರಣೆ ಆಗಿಲ್ಲ ಅಂದ್ರೆ ಇದನ್ನೊಂದ್ಸಾರಿ ಬಳಸಿ ನೋಡಿ. ಇದು ಆಸ್ಪತ್ರೆಗಳಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡುವಷ್ಟು ಹಣ ಏನು ಆಗೋದಿಲ್ಲ. ಇದರಲ್ಲಿ ಕಾಸ್ಟ್ಲಿ ಇರುತ್ತೆ, ಆದ್ರೆ ಅದರ ಪ್ರತಿಫಲ ಕೂಡ ಚೆನ್ನಾಗಿರುತ್ತೆ. ಅದನ್ನ ನೀವು ಬಳಸಿ ನೋಡಿ. ಎಷ್ಟೆಷ್ಟು ಜನ ಪ್ರಯೋಜನವನ್ನು ಪಡೆದಿರ್ತಕ್ಕಂಥವ್ರು ಮೊದಲು ಒಂದು ವರ್ಷ ಎರಡು ವರ್ಷ ತೋರಿಸ್ಕೋತಾರೆ, ಆಮೇಲೆ ಸುಮ್ಮನೆ ಆಗ್ತಾರೆ, ಗುಣ ಆಗುತ್ತೆ, ಚೆನ್ನಾಗಿರ್ತಾರೆ.
ಈ ರೀತಿ ಬಳಸಿ ನೋಡಿ, ಅನುಕೂಲ ಆಗುತ್ತೆ. ಹಾಗೆ ಹುಳುಕಲ್ ನೋವಿಗೆ ಸಂಬಂಧಪಟ್ಟಂತ ಔಷಧಿ ಇದೆ. ಹನ್ನೆರಡು ವರ್ಷದ ಒಳಪಟ್ಟಂತ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಬೇರೆ ಬೇರೆ ವಿಷಯಗಳಿಗೆ ಬೇರೆ ಬೇರೆ ರೀತಿಯಾದಂಥ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.